ಶಿವಾನಂದ ಪಾಟೀಲ್ ಅತಿರೇಕದ ವರ್ತನೆ ಮಾಡ್ತಾ ಇದ್ದಾರೆ. ಪ್ರತಿ ಬಾರಿ ಈ ರೀತಿಯಾಗಿ ನಡ್ಕೊಳ್ಳೋದು ಸರಿಯಲ್ಲ ಅಂತ ಸಚಿವರ ವಿರುದ್ಧ ಶಾಸಕರು ಆರೋಪ ಮಾಡ್ತಾ ಇದ್ದಾರೆ. ಶಿವಾನಂದ ಪಾಟೀಲ್ ಪ್ರತಿ ಬಾರಿ ಎಡವಟ್ಟು ಮಾಡ್ತಾ ಇದ್ದಾರೆ. ತಮ್ಮ ದುರಹಂಕಾರದ ಮಾತುಗಳಿಂದ ರೈತರಿಗೆ ಅವಮಾನ ಮಾಡಿದ್ದಾರೆ. ಸಚಿವರ ವಿರುದ್ಧ ಶಾಸಕ ಅಶ್ವಥ್ ನಾರಾಯಣ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅನ್ನದಾತರು ಪ್ರಕೃತಿ ಪೂಜೆ ಮಾಡೋರು, ವಿಕೋಪವನ್ನ ಯಾವತ್ತೂ ಕೂಡ ಬಯಸೋದಿಲ್ಲ. ರೈತರ ವಿಚಾರದಲ್ಲಿ ಶಿವಾನಂದ ಪಾಟೀಲ್ ಹೇಳಿಕೆ ನಿಜಕ್ಕೂ ದುರಾದೃಷ್ಟಕರ. ಶಿವಾನಂದ ಪಾಟೀಲ್ ಮಂತ್ರಿಯಾಗಿ ಮುಂದುವರಿಬಾರದು ಅಂತ ಶಿವಾನಂದ ಪಾಟೀಲ್ ಮಾನಸಿಕವಾಗಿ ಬುದ್ಧಿ ಭ್ರಮಣೆಗೆ ಒಳಗಾಗಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಬಿಜೆಪಿ ಶಾಸಕ ಅಶ್ವಥ್ ನಾರಾಯಣ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರೈತರು ಯಾವಾಗಲೂ ಯಾರಿಂದಲೂ ಕೂಡ ಬೇಡೋರಲ್ಲ, ಅವರು ಕೊಡೋರು. ಅನ್ನದಾತರು ಪ್ರಕೃತಿಯನ್ನ ಪೂಜೆ ಮಾಡೋರು. ಪ್ರಕೃತಿ ವಿಕೋಪ ಬರಲಿ ಅಂತ ಬಯಸೋರಲ್ಲ ರೈತರು. ಇವರ ಹೇಳಿಕೆಯನ್ನ ಸಿದ್ದರಾಮಯ್ಯ ಅನುಮೋದಿಸ್ತಾರಾ? ಹಾಗಾದ್ರೆ ಸರ್ಕಾರ ಅನುಮೋದಿಸುತ್ತಾ ಅಂತ ಸ್ಪಷ್ಟಪಡಿಸಲಿ. ಶಿವಾನಂದ ಪಾಟೀಲ್ ಮಾನಸಿಕವಾಗಿ ಬುದ್ಧಿ ಭ್ರಮಣೆಗೆ ಒಳಗಾಗಿದ್ದಾರೆ. ಕರ್ನಾಟಕಕ್ಕೆ ಅವರ ಹೇಳಿಕೆ ಅವಮಾನ ತಂದಿದೆ. ಹೈದರಾಬಾದ್ನಲ್ಲಿ ಹಣ ಎರಚುತ್ತಾ ವೈಭೋಗ ತೋರ್ದವ್ರು ಇವರು. ಇವರಿಗೆ ರೈತರ ಮೇಲೆ ಕಾಳಜಿ ಇಲ್ಲ. ಈ ಕೂಡಲೇ ಸಿದ್ದರಾಮಯ್ಯ ಇವರನ್ನ ವಜಾ ಮಾಡಲಿ ಅಂತ ಹೇಳಿದ್ದಾರೆ ಶಾಸಕ ಅಶ್ವಥ್ ನಾರಾಯಣ್. ಮಾಜಿ ಡಿಸಿಎಂ, ಮಾಜಿ ಸಚಿವ, ಹಾಲಿ ಶಾಸಕ ಅಶ್ವಥ್ ನಾರಾಯಣ್ ಕಿಡಿಕಾರಿದ್ದಾರೆ. ಶಿವಾನಂದ ಪಾಟೀಲ್ ವಿರುದ್ಧ ಗರಂ ಆಗಿದ್ದಾರೆ. ಅಂದ್ರೆ ಇವರ ಒಂದು ಹೇಳಿಕೆ ಅತಿರೇಕದ ಹೇಳಿಕೆ ಇದೆ, ಮೊದಲೇನಲ್ಲ. ಈ ರೀತಿಯಾಗಿ ಮತ್ತೆ ಮತ್ತೆ ಎಡವಟ್ಟು ಮಾಡ್ತಾನೆ ಇರ್ತಾರೆ. ಈ ರೀತಿಯಾಗಿ ಮಾತನಾಡಿದ್ರೆ ಎಷ್ಟರ ಮಟ್ಟಿಗೆ ಸರಿ? ಪಾಟೀಲ್ರೇ, ನೀವು ಅನ್ನದಾತರ ಬಗ್ಗೆ ಮಾತನಾಡ್ತಾ ಇದ್ದೀರಿ. ಶಿವಾನಂದ ಪಾಟೀಲ್ರೇ, ದಯವಿಟ್ಟು ನಿಮ್ಮ ಒಂದು ಮಾತಿನ ಮೇಲೆ ನಿಗಾ ಇರಲಿ, ಎಚ್ಚರಿಕೆ ಇರಲಿ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಮಾತನ್ನ ಹೇಳಿದ್ದಾರೆ. ಹಾಗಾದ್ರೆ ಇದೇ ಸಚಿವರು ಶಿವಾನಂದ ಪಾಟೀಲ್ ಅವರು ಏನು ಅಂತ ಹೇಳಿಕೆ ಕೊಟ್ಟರು? ಬರಗಾಲ ಬಂದ್ರೆ ರೈತರು ಸಾಲ ಮನ್ನಾದ ನಿರೀಕ್ಷೆ ಇಟ್ಕೊಳ್ತಾರೆ ಅಂತ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿರ್ತಾರೆ ಇದೇ ಸಚಿವರಾದ ಶಿವಾನಂದ ಪಾಟೀಲ್ ಅವರು. ಈ ಹೇಳಿಕೆಗೆ ಪ್ರತ್ಯುತ್ತರ ಕೊಟ್ಟಿದ್ದಾರೆ ಅಶ್ವಥ್ ನಾರಾಯಣ್. ಅಂದ್ರೆ ಬರಗಾಲ ಬಂತು ಅಂದ್ರೆ ಸಾಕು, ರೈತರಿಗೆ ಪರಿಹಾರ ನೀಡಿದ ಬಳಿಕ ಆತ್ಮಹತ್ಯೆಗಳ ಸಂಖ್ಯೆ ಹೆಚ್ಚಾಗ್ತವೆ ಅಂತ ಈ ಹಿಂದೆ ಕೂಡ ಹೇಳಿಕೆ ಕೊಟ್ಟರು. ಅದಾದ್ಮೇಲೆ ಅದನ್ನ ಕ್ಷಮೆ ಕೇಳಿದ್ರು, ನಾನು ಆ ರೀತಿಯಾಗಿ ಮಾತನಾಡಿಲ್ಲ ಅಂತ ಕೂಡ ಹೇಳಿದ್ರು. ಅದಾದ್ಮೇಲೆ ಈಗ ಒಂದ್ ರೀತಿಯಾಗಿ ಬರಗಾಲ ಬರ್ಲಿ ಅಂತಾನೆ ರೈತರು ಕಾಯ್ತಾರೆ ಅಂತ ಹೇಳಿದ್ದಾರೆ. ಸಾಲ ಮನ್ನಾದ ಆಸೆಗೋಸ್ಕರನೇ ಬರಗಾಲ ಬರ್ಲಿ ಅಂತ ರೈತರು ಕಾಯ್ತಾರೆ ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ ಶಿವಾನಂದ ಪಾಟೀಲ್. ಈ ಹೇಳಿಕೆಯನ್ನ ಖಂಡಿಸಿದ್ದಾರೆ ಶಾಸಕ ಅಶ್ವಥ್ ನಾರಾಯಣ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.